Hey guys, welcome back to new vlog. Actually ಇವತ್ತು ಬೆಳಗ್ಗೆ ಒಂದು 6 ಗಂಟೆ ಹಂಗೆ ಎದ್ಬಿಟ್ಟು ವ್ಲಾಗ್ ಎಡಿಟ್ ಮಾಡ್ತಿದ್ದೆ ಗುರು. ನಿನ್ನೆ ರಾತ್ರಿ ಎಡಿಟ್ ಮಾಡಿರಲಿಲ್ಲ, ಇವಾಗಲೇ ಬೆಳಗ್ಗೆ ಬೇಗ ಎದ್ಬಿಟ್ಟು ಬೇಗ ಬೇಗ ಎಡಿಟ್ ಎಲ್ಲ ಮಾಡಿ ಅಂತೂ ಫೈನಲ್ ಆಗಿ ಕರೆಕ್ಟಾಗಿ 8 ಗಂಟೆ ಹಂಗೆ ವ್ಲಾಗ್ ಅಪ್ಲೋಡ್ ಆಗೈತೆ. ಈಗ ಇಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ಭವಿಷ್ಯ ಈಗ ಇಲ್ಲಿ ಇಲ್ಲೇ ಕೂತವ್ರೆ. ನಮ್ಮ ಅಣ್ಣ ಏನೋ ಸ್ಕೂಟಿದು ಅದೇ ಟೈರ್ ನೋಡ್ತವನೆ. ನೋಡಿ ಏನಾಗೈತೆ ಗೊತ್ತಾ, ಕ್ಲೀನಾಗಿ ಇವತ್ತು ತೋರಿಸ್ತೀನಿ ನೋಡಿ. ಇಲ್ಲಿ ಮೊನ್ನೆ ಅವತ್ತು ಏರೋಗಿತ್ತು, ಏರ್ ಓಡ್ಸೋಣ ಅಂತ ಪೆಟ್ರೋಲ್ ಬಂಕಿಗೆ ಸ್ಕೂಟಿ ತಗೊಂಡು ಹೋಗಿದೆ. ಎಲ್ಲ ಟ್ಯೂಬ್ ಅದು ನೋಡಿ, ಅಲ್ಲಿ ಟ್ಯೂಬ್ ಕಾಣ್ತೈತಲ್ಲ, ಎಲ್ಲ ಹಾಂ ಇಲ್ಲಿ ಇಲ್ಲಿ ಟ್ಯೂಬ್ ಕಾಣ್ತೈತಲ್ಲ, ಇದು ಟ್ಯೂಬು ಒಳಗಡೆನೇ ಹೋಗೈತಪ್ಪ, ಮೇಲೆ ಬರ್ತಾನೆ ಇಲ್ಲ. ಇದಕ್ಕೇನಾದ್ರು ಸೊಲ್ಯೂಷನ್ ನಿಮಗೇನಾದ್ರು ಗೊತ್ತಿದ್ರೆ ಪ್ಲೀಸ್ ಗೈಸ್ ಕಮೆಂಟ್ ಮಾಡಿ.
ಅದು ಆಚೆ ಎಳೆಯೋದಷ್ಟೇ.
ಆಚೆ ಎಳೆಯೋದು ಅದನ್ನು ಹೆಂಗೆ ಎಳಿತೀಯಾ? ಆಚೆ ಎಳೆದ್ರು ಭವಿಷ್ಯ ಏನೋ ಕುಡಿತಿದ್ಯಾ?
ಹಾರ್ಲಿಕ್ಸ್.
ನಿಂತಿದ್ದ ಜಾಗದಲ್ಲಿ ಹಾಕ್ಬಾರ್ದು.
ಅಲ್ಲ, ಕ್ಲಚ್ ಹಿಡಿದ್ಬಿಟ್ಟು ಚೇಂಜ್ ಮಾಡ್ಬೇಕಾ?
ಬಾ ಕುಡಿ ಬಾ.
ಗೇರ್ ಚೇಂಜ್ ಮಾಡೋದು.
ಗೈಸ್ ಆ್ಯಕ್ಚುಲಿ ಇವಾಗ ನಾನು ಚಾಲಿಗೀಗ ಟೀ ಹಾಕಿದ್ದೀನಿ. ನಮ್ಮಮ್ಮ ನನಗೆ ಬೆಳಗ್ಗೆ ಟೀ ಮಾಡಿಕೊಡ್ತಾರ. ನಾನು ಇತ್ತೀಚೆಗೆ ಬೇರೆ ಟೀ ಬೇರೆ ಏನೂ ಕುಡಿತಿಲ್ಲ, ಟೀನೂ ಕುಡಿತಿಲ್ಲ, ಕಾಫಿನೂ ಕುಡಿತಿಲ್ಲ, ಏನೂ ಕುಡಿತಿಲ್ಲ. ಸೊ ಅದಕ್ಕೆ ಚಾಲಿಗೀಗ ಟೀ ಸ್ವಲ್ಪ ಹಾಕ್ತೆ. ಅವತ್ತಿನ ನೀನೇ ಅಂದಲ್ಲ ಅಣ್ಣ, ಇದ್ದು ನನ್ನ ಹುಡುಗಿ ಹೆಸರು ಸೇಮು, ನಿಮ್ಮ ಹುಡುಗಿ ಹೆಸರು ಸೇಮ್ ಅಂದಲ್ಲ. ಭವಿಷ್, ಲಾಸ್ಟ್ ವ್ಲಾಗಲ್ಲಿ ನಿನ್ನ ಹುಡುಗಿ ಹೆಸರು ಹೇಳಿಲ್ಲ, ಈ ವ್ಲಾಗಲ್ಲಿ ಹೇಳದಾ?
ನಿಮ್ಮ ಹುಡುಗಿ ಹೆಸರು ಗೊತ್ತು.
ಗಾಯ್ಸ್, ಇವನ್ ಭವಿಷ್ ಅಂದ್ರೆ ಇವನ್ ಹುಡುಗಿ ಹೆಸರು ಭವ್ಯಶ್ರೀ ಅಂತ.
ಇವಾಗ ಏನು ಮಾಡುತ್ತಂತ ತೋರಿಸ್ಬೇಕಾ?
ನೋಡಿ ಈಗ
ನೋಡು.
ಇಷ್ಟೇ ಇಷ್ಟೇ. ಇಷ್ಟೇ.
ಬಾಕ್ಸಿಂಗ್ ಆಡುತ್ತೆ, ಬಾ ಬಾಕ್ಸಿಂಗ್ ಆಡೋಣ ಅಂತ.
ಅಷ್ಟೇ.
ಸಾಕು ಸುಮ್ಮನಿರ ಈಗ.
ಮಾಡಿಗ್ ನೀನು.
ಅಯ್ ಮಾಡಲ್ವಾ?
ಮಾಡಲ್ಲ.
ನೋಡಿ, 8th standard ಹುಡುಗ ಎಷ್ಟು ಸ್ಕಿನ್ ಕೇರ್ ಮಾಡ್ತಾನೆ ಅಂದರೆ ಏನಾಯ್ತು ಗೊತ್ತಾ, ಈಗ ಇವನು ಮುಖ ತೊಳಿಬೇಕಿತ್ತು. ಸೊ ಅದಕ್ಕೆ ಲೋ ಇಲ್ಲೇ ತೊಳ್ಕೊಳ ಇವತ್ತು ಒಂದಿನ ಅಂತ ಅಂದೆ. ಅದಕ್ಕೆ ಇಲ್ಲ ಅಣ್ಣ, ನಾನು ಅಲ್ಲಿಗೆ ಹೋಗುವ, ಅಲ್ಲಿ ನಮ್ಮನೆ ಹತ್ರನೇ ಹೋಗಿ ನಾನು ಮುಖ ತೊಳಿಬೇಕು ಅಂದ. ಯಾಕೆ ಗೊತ್ತಾ, ಅವನು ಹಚ್ಚೋದೇ ಬೇರೆ ಸೋಪು ಮುಖಕ್ಕೆ, ಆ ಸೋಪು ನಮ್ಮ ಮನೇಲಿ ಇಲ್ಲ. ಗೈಸ್, ಭವಿಷ್ಯಂದು ಬ್ಯಾಡ್ ಲಕ್ ಅನ್ಕಡಿ. ನಮ್ಮ ಅತ್ತೆ ಅಂದರೆ ಇವ್ರ ಅಮ್ಮಮ್ಮ ಇಲ್ಲಿ ಕೀ ಇಟ್ಬಿಟ್ಟು ಹೋಗಿಲ್ಲ. ಸೊ ಅದಕ್ಕೆ ಈಗ ವಾಪಸ್ ಈಗ ಮನೆಗೆ ಕರ್ಕೊಂಡು ಈಗ ಹೋಗ್ತಿದ್ದೀನಿ. ಅಣ್ಣ ಕೇಳ್ತಿಲ್ಲ, ಮಾತೇ ಕೇಳ್ತಿಲ್ಲ. ಇಲ್ಲ ನಾನು ಇಲ್ಲೇ ಮುಖ ತೊಳಿಬೇಕು, ಸ್ನಾನ ಮಾಡಬೇಕು ಅಂತವನಪ್ಪ. ಹಾಂ, ನಮ್ಮ ಮನೇಲಿ ಮಾಡಿದ್ರೆ ಏನಪ್ಪ ಆಯ್ತದೆ? ಒಂದು
ಮಾಡೋಕ್ಕಾಗುತ್ತೆ, ಬಟ್ಟೆಯಿಂದ ಬರುತ್ತೆ.
ನಂದೇ ಕೊಡ್ತೀನಿ ಬಾ. ಗೈಸ್, ನಮ್ಮಮ್ಮ ಇವತ್ತು ತಿಂಡಿ ಚಪಾತಿ ಮಾಡ್ತವ್ರೆ. ಚಪಾತಿಗೆ ನೆನ್ನೆ ಚಿಕನ್ ಮಾಡಿರಲ್ಲ, ಚಿಕನ್ ಗ್ರೇವಿ ಮಾಡೋರೆ. ಚಪಾತಿ ಜೊತೆ ಚಿಕನ್ ಗ್ರೇವಿ ಒಳ್ಳೆ ಕಾಂಬಿನೇಷನ್. ಅವಳು ನಮ್ಮ ಗಾನವಿ ನೋಡಿ ಅಲ್ಲಿ ಹೊರಗಡೆ ಇಲ್ಲಿ ಇಲ್ಲಿ ಹಿಂದ್ಗಡೆ ಕುತ್ಕೊಂಡು ತಿನ್ಕೊಂಡು ವೀಡಿಯೋ ನೋಡ್ಕೊಂಡು ತಿಂತೋಳೆ, ಸೇಮ್ ನನ್ನಂಗೆ. ಆ್ಯಕ್ಚುಲಿ ಅದು
ನನಗೆ ಚಪಾತಿ ಬೇಕಾದ್ರೆ ತಿನ್ನು ಕೇಳು.
ಹಾಕು ಹಾಕು ಹಾಕು. ಆ್ಯಕ್ಚುಲಿ ಇವತ್ತು ಪೂರಿ ಮಾಡೋಣ ಅಂತ ನಮ್ಮ ಅಮ್ಮಂದು ಐಡಿಯಾ ಇತ್ತಂತೆ. ಆದರೆ ನಮ್ಮ ಅಣ್ಣನ ಎಣ್ಣೆ ಜಾಸ್ತಿ ಇರುತ್ತೆ ಅದರಲ್ಲಿ, ಬೇಡ ಅಂತ ಇದು ಮಾಡೋದು.
ಏನು ಹಂಗೆ ಅಂದ ಭವಿಷ್ಯ ಹಂಗೆ ಅಂದ. ಅವ್ನು ಹೇಳಿದ ತಕ್ಷಣ ನೀನು ಪೂರಿನೇ ಬೇಡ, ಇಷ್ಟನೋ ಇಲ್ವೋ ಗೊತ್ತಿಲ್ಲ.
ಅಪರೂಪಕ್ಕೆ ತಿಂದರೆ ಏನಪ್ಪ ಆಯ್ತದೆ? ಏಯ್ ಹಾಕ ಒಂದು ಅರ್ಧ ತಗಂಗಾರೆ, ಅರ್ಧ ತಗೊಳ. ಸರಿ ಆಯ್ತು ಬಿಡು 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 ಬಿಡು.
ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ.
ಸರಿ ಆಯ್ತು ಬಿಡೋ ಭವಿಷ್ಯ. ಇಷ್ಟ ತಗ.
ಆಗಲ್ಲ.
ಏನು ಒಂದೆರಡೇ ತಿಂದೊಂದು ಚಪಾತಿನ ತಗ. ಭವಿಷ್ಯಕ್ಕೆ ಬರೀ ಒಂದು ಅರ್ಧ ಆಗ್ತೆ. ಅವ್ನು ಹಾಕಿಸ್ಕೊಳ್ಳೇ ಇಲ್ಲ.
ಯಾಕೆ ತಿನ್ನಕ್ಕೆ ಇಲ್ಲ?
ಏನು ಬರೀ ಒಂದು ಎರಡೇ ಅವ್ನು ತಿಂದಿದ್ದು.
ಮತ್ತೆ ಔಟಾಗಿದ್ಯಾ ನೀವು? ಫಸ್ಟಲ್ಲೇ ಔಟ್.
Bhavish all time out,
ಚಿರಣ್ಣ any time out, any time out, any time for Chakram.
all time win ಅಲ್ವಾ? ತಡಿ ತಡಿ, ಕರೆಕ್ಟ್. ನೀನು ಒನ್ ಟೈಮು ವಿನ್ ಆಗಿಲ್ಲ ಅಲ್ವಾ ಭವಿಷ್ಯ?
ನೀವು ಯಾವಾಗ ವಿನ್ ಆದ್ರಿ?
ನಿನ್ನೆನು ವಿನ್ ಆದೆ, ಇವತ್ತಿನ ವಿನ್ ಆದೆ. ನಿನ್ ಜೊತೆನೇ ಆಡ್ತಾ?
ನೆನ್ನೆ ನಾನು 2 ಮ್ಯಾಚ್ ವಿನ್ ಆಗಿದ್ದೀನಿ ಅವ್ರ ಜೊತೆ ಇವ್ರ ಜೊತೆ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್.
ನೆನ್ನೆ ಮೇಲೆ ಮೇಲೆ
ಅದು ಯಾಕೆ ಗೊತ್ತಾ, ಅದು ಯಾಕೆ ಗೊತ್ತಾ, ನೀನು ಸ್ವಲ್ಪ ಬೇಜಾರು ಮಾಡ್ಕತಿ ಅಂತ ಪಾಪ ಅವನೇ ಬಿಟ್ಟಿದ್ದು.
ಆಗಿದ್ದೀನಿ. ಅಯ್ಯೋ.
ಬೆಳಗ್ಗೆ ಹಂಗೆ ನಮ್ಮಮ್ಮ ತಿಂಡಿ ಚಪಾತಿ ಮಾಡಿದರು. ಮಧ್ಯಾಹ್ನ ಹಂಗೆ ಈಗ ನಮ್ಮಮ್ಮ ಒಗ್ಗರಣೆ ಮೊಸರನ್ನ ಮಾಡೋರೆ. ಮೋಸ್ಟ್ಲಿ ಚಿಕನ್ ಖಾಲಿನ ಏನೋ ಅದಕ್ಕೆ.
ಚಿಕನ್ ಇದೆ, ಇದೆ ಅಲ್ಲಿ ಪಾತ್ರೆಲಿ, ಬೇಕಾದ್ರೆ ತಿನ್ನೋದು ತಿನ್ನಿ.
ಆಯ್ತಾ? ಬೇಡ ಬೇಡ.
ನಾನು ಈಟಲ್ವ, ಬಿಸಿಲಲ್ವಾ, ನಾನು ಸಾರು ಮಾಡ್ತೀನಿ ಮತ್ತೆ ಸಂಜೆ.
ನಿನ್ನೆ ಒಂದು 7:30 7 ಗಂಟೆ ಅಷ್ಟೊತ್ತಿಗೆ ಮಳೆ ಬಂದಿತ್ತು. ಸೊ ಇವಾಗಲೂ ಮೋಸ್ಟ್ಲಿ ಮಳೆ ಬರ್ಬೋದು ಅನಿಸ್ತೈತೆ, ಯಾಕಂದರೆ ಬಿಸಿಲೇನು ಇಲ್ಲ ಗೈಸ್. ನೋಡಿ ಸ್ವಲ್ಪ ಮೋಡನೂ ಆಗೈತೆ, ಮತ್ತು ಸ್ವಲ್ಪ ಏನಂದರೆ ಸ್ವಲ್ಪ ಇವತ್ತು ಬಿಸಿಲೂ ಇಲ್ಲ. ಏನ ಚಾರ್ಲಿ, ಮೋಸ್ಟ್ಲಿ ಇನ್ನೂ ಇಟ್ಕೋಬೇಕು, ಅದಕ್ಕೆ ಹೆಂಗೆ ಆಡ್ತವನೆ. ತಡಿ, ಬೆಳ್ ತಗೋತೀನಿ ಬಾಯ್ಲಿ. ಇಲ್ವಾ ಗೈಸ್? ಆ್ಯಕ್ಚುಲಿ ಇವಾಗ ನಮ್ಮಮ್ಮ ಮೋಟ್ರ್ ಆನ್ ಮಾಡಿದ್ರು. ಆದರೆ ಈಗ ಮೋಟ್ರು ಅಂದರೆ ಇದು ಸಿಂಟೆಕ್ಸ್ ತುಂಬಿತೆ ಅಂತ ಇಲ್ಲಿ ನೀರೀಗ ಸೋರ್ತೈತೆ. ಯಾರು ಮಳೆ ಬರ್ತೈತೆ ಅಂತ ಯಾರು ಅನ್ಕೋಬೇಡಿ. ನಿನ್ನೆ ಇಷ್ಟೊತ್ತಿಗೆ ಆ್ಯಕ್ಚುಲಿ ಮಳೆ ಬರಂಗೆ ಆಗಿತ್ತು, ಬಟ್ ಇವಾಗ ಮಳೆನೂ ಇವತ್ತು ಬರೋದಂತೂ ಡೌಟು. ಇವಾಗೇನೋ ನಮ್ಮ ಗಾನವಿ ಮತ್ತು ಭವಿಷ್ಯನೋ ಬನ್ನಿ ಅಣ್ಣ ಮಡಿಕೆ ಪಾನಿಪುರಿ ತಿನ್ನಕ್ಕೆ ಹೋಗೋಣ ಅಂತ ಅಂದರು. ಪಾನಿಪುರಿನೋ ಮಸಾಲೆ ಪುರಿನೋ ಏನೋ ಈಗ ತಿನ್ಸ್ಕೊಬಿಟ್ಟು ಬರೋಣ ಬನ್ನಿ.
ಸೇ ಗಾಯ್ಸ್, ನೋಡಿ ಇವಾಗ ಬಂದ್ವಿ ಹೊರಗಡೆ, ಗಾಡಿ ಓಡಿಸ್ತಿದ್ದೀನಿ. ಇವಾಗ ಎಲ್ಲೋ ಡ್ರಾಪ್ ಡ್ರಾಪ್ ಆಗಿ ಮಳೆ ಶುರು ಆಗೈತೆ. ಸೊ ನಾವೆಲ್ಲ ತಿನ್ಕೊಂಡ್ ಬಂದಾದ್ಮೇಲೆ ಮಳೆ ಬಂದ್ರೆ ಓಕೆ ಗುರು. ಇವಾಗ ಪ್ಲೀಸ್ ಮಳೆ ರಾಯ ಬರ್ಬೇಡ. ಭವೀಶ್ ಬೇಡ್ಕ ಬರ್ಬೇಡ ಅಂತ.
ಬರಲ್ಲ ತಾಳಿ, ನೀವು ಬೇಡ್ಕೊಂಡಿದ್ದೀರ ಅಂದ್ಮೇಲೆ.
ಪಕ್ಕನಾ? ನೀನು ಒಂದ್ಸಲ ಬೇಡ್ಕ, ಇವಾಗ ಬರ್ಬೇಡ ಆಮೇಲೆ ಹಂಗ್ ಬಾ ಅಂತ.
ಯಾವ
ಗಾಯ್ಸ್ ನೋಡಿ ಭವಿಷ್ಯ ಹೆಂಗೆ ಒಂದ್ ಹುಡ್ಗಿ ನೋಡ್ದ. ಅಣ್ಣ ಇವನಿಗೆ ಸ್ವೀಟ್ ಹಾಕಿ ಅಣ್ಣ.
ಬೇಡ, ಸ್ವೀಟ್ ಬೇಡ.
ಯಾಕ ಭವಿಷ್ ಸ್ವೀಟ್ ತಿನ್ನಲ್ವಾ? ಗಾಯ್ಸ್ ಆಮೇಲೆ ತಿಂದಾದ್ಮೇಲೆ ಸಿಗ್ತೀವಿ, ಬಾಯ್. ಭವಿಷ್ ನಿಂಗೆ ಪಾನಿಪುರಿ ಇಷ್ಟನಾ ಗೋಲ್ಗಪ್ಪನ?
ಗೋಲ್ಗಪ್ಪ.
ಇಲ್ಲಿ ಗೋಲ್ಗಪ್ಪ ತಿಂದವನ್ ಅದಕ್ಕೆ ಗೋಲ್ಗಪ್ಪ ಅಂತವನೆ, ಇಲ್ಲ ಇವ್ರೇನಾದ್ರು ಬೈತಾರೆ ಅಂತ ಗೋಲ್ಗಪ್ಪ ಅಂತವನೆ. ನಿಧಾನ ನಿಧಾನ, ಇವರು ನಗಾಡ್ತವ್ರೆ ಬಿಡು. ಮನೆಗೆ ಹೋಗಿ ಕುಡಿಯುವಂತೆ. ಯಾಕೆ ಖಾರ ಆಯ್ತಾ? ಒಂದ್ ಹಂಗೆ ಒಂದು ಸ್ವೀಟ್ ತಿಂತ್ಯಾ? ಹಾ ಅಣ್ಣ, ಒಂದ್ ಹಂಗೆ ಒಂದ್ ಸ್ವೀಟ್ ಕೊಡಿ ಅಣ್ಣ ಹಿಂಗೆ. ಗೈಸ್ ನಮ್ ಭವಿಷ್ಯಗೆ ಖಾರ ಆಗೈತೆ ಪಾಪ. ಇಲ್ಲಿ ಬಂದು ಇಲ್ಲಿ ನೀರ್ ಕೇಳ್ತವನೆ, ನೀರ್ ಕೊಡು ಅಂದ್ರೆ. ತಗ ತಗನ ನೀನೊಂದ್ ಸ್ವೀಟ್ ಹಂಗೆ. ಗೈಸ್ ಇವಾಗ ಒಂದ್ ಪ್ಲೇಟ್ ಈಗ ಸುಕ್ಕ ಹಿಡಿದೀವಲ್ಲ, 2 ಪ್ಲೇಟ್. ಆಕ್ಚುಲಿ ನಾರ್ಮಲ್ಗಿಂತ ಸುಕ್ಕ ತಿನ್ನಕ್ಕೆ ಮಜಾ ಅಲ್ವಾ ಗಾನು? ಅಲ್ವಾ ಭವಿಷ್? ನಿಧಾನ, ಚಲ್ಗಿಲ್ಲದ್ರೆ ಲೋ ನೀನ್ ಚಲ್ತೀಯ ನೀನು.
ಅವ್ನ್ ಬೆಂಡ್ ಮಾಡ್ತವನೆ
ಕುಡಿಲಿ ಭವಿಷ್ಯ, ಮೊಟ್ಟೆನ ಹೊಡ್ದಾಗೈತೆ ನೋಡ್ತೀನಿ ಫಸ್ಟು. ಈಗ ಹೊಡ್ದಾಗರೆ ನಿನ್ ಮೊಟ್ಟೆನೇ ಹೊಡಿಯೋದೀಗ.
ಅಂತ ಹೇಳಕ್ಕಾಗಲ್ಲ.
ಹಾ ಇಲ್ಲ ಅದ್
25% ಗ್ರಾಮ್ ಫ್ರೀ ಇದೆ.
ಗೈಸ್ ಇವಾಗ ಹಂಗೆ ಬರ್ತಾ ಇಲ್ಲ ಐಸ್ ಕ್ರೀಮ್ ಫ್ರಿಡ್ಜಿಗಿಟ್ಟ. ಈಗ ಹಂಗೆ ಬರ್ತಾ ಈಗ ಐಸ್ ಕ್ರೀಮ್ ತಗೊಂಡ್ ಬಂದ್ವಿ. ಚಾಕ್ಲೇಟ್ ಫ್ಲೇವರ್. ಭವಿಷ್ಯ ಹಿಡಿದು ಕರೆಂಟ್ ಬೇರೆ ಇಲ್ಲ, ಫ್ರಿಡ್ಜಲ್ಲೇ ಇಟ್ಟಿಲ್ಲ. ಗೈಸ್ ಏನಿದೆ ಗೊತ್ತಾ, ನಾನು ಹೇಳ್ತೀನಿ ನೋಡಿ.
ಇವ್ರು ಇದಾರಲ್ಲ, ಇವರು ಫುಲ್ ಸುಳ್ಳು ಅಂತ ಹೇಳಕ್ ಬರ್ತಿದ್ದೆ. ಇವ್ರು ಇದಾರಲ್ಲ, ಇವ್ರು ಫುಲ್ ಸುಳ್ಳು.
ಗಾಡೀಲಿ ಬರ್ತಿರ್ಬೇಕಿದ್ರೆ ಇವನು ಪಬ್ಲಿಕ್ಕಿಗೆಲ್ಲ ಹೊಯ್ ಹೊಯ್ ಬೇಗ ಹೋಗ್ರು ಬೇಗ ಹೋಗ್ರು ಅಂತಿದ್ದ.
ಈ ವ್ಲಾಗ್ಸ್ನೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡಿ.
ನಾನೇನ್ ಮಾಡ್ದೆ, ಗಾಡಿ ಫುಲ್ ಸ್ಲೋ ಮಾಡಿದೆ ಅವ್ರ ಹತ್ರನೇ.
ಅದು ಐಡಿಯಾ ಇವ್ರದ್ದು ಮತ್ತೆ ಗಾನ ಹಾಕೊಂಡು.
ತಮ್ಮನೇಲಿಗ ಅದೇ ಫೋಟೋ ಬೆಳಗ್ಗೆದು ತೋರ್ಸ್ಲಿಲ್ವಾ?
ಯಾವ ಫೋಟೋ?
ಅದೇ ಬೆಳಗ್ಗೆ ತೋರ್ಸ್ಲಿಲ್ವಾ?
ಹ್ಞೂ, ನೀವು ಅದು ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ, ನಾನು ಅಲ್ಲೆಲ್ಲ ಕೂಗ್ತಿದ್ದು.
ಈಗ ಟೈಮು 8 ಗಂಟೆ ಆಗೈತೆ ಈಗ. ಆ್ಯಕ್ಚುಲಿ ಇವಾಗ ಮಳೆ ಬರ್ತೈತೆ ನೋಡಿ ನೋಡಿ, ಸೌಂಡ್ ಕೇಳಿಸ್ಕೊಳ್ಳಿ. ಬಾ ಹೊರಗಡೆ ಬತ್ತೀಯಾ?
ನಡೀರಿ.
ಚಲ್ಲಿ ಮಳೆ ಕಂಡ ಇಲ್ಲೇ ಇಲ್ಲ.
ಸರಿ.
ವಾ ಓ ಕರೆಕ್ಟು, ಕರೆಂಟ್ ಬೇರೆ ತೆಗ್ದ್ಬಿಟ್ಟವನೆ, ಅದಕ್ಕೆ ಶೆಡ್ ಲೈಟ್ ಆನ್ ಆಗಿಲ್ಲ. ಗೈಸ್ ಚಾರ್ಲಿ ನೋಡಿ ಹೆಂಗ್ ಮಲ್ಗೋನೆ. ಇವನಿಗೆ ಮಳೆ ಗುಡುಗು ಏನಾದ್ರು ಬಂದ್ರೆ ಸ್ವಲ್ಪ ಎದ್ರಿಕತ್ತಾರೆ, ಆರಾಮಾಗಿ ಇಲ್ಲೇ ಮಲ್ಗೋನೆ.
ಮತ್ತೆ ದೆವ್ವದ ಫಿಲಮ್ ನೋಡ್ತೀನಿ ಅಂತಿದ್ದೆ ಗಾನು. ಹಾ,
ಒಂದು ಸಾಕು ಸಾಕು. ಬೇಡ ಬೇಡ.
ತಿನ್ಗಾನು ಒಂದು.
ಒಂದ್ ತಿನ್ನು, ಒಂದ್ ತಿನ್ನು, ಏನಾಗಲ್ಲ, ನಿಧಾನ.
ಬೇಡ ಬೇಡ, ಇಷ್ಟ ಆಗಿಲ್ಲ.
ಅಯ್ಯ, ಒಂದ್ ತಗಳ ಭವೇಶ್,
ತಗೋ ಭವಿಷ್ಯ, ಒಂದ್ ತಿನ್ನು.
ಒಂದ್ ತಗಳ,
ಚೆನ್ನಾಗಿಲ್ಲ ಅಲ್ವಾ?
ಚೆನ್ನಾಗಿರೋ ತಿನ್ನು.
ಅಬೇ ಆರೇ ಚುಪ್ ಕರ್ ಕಹಾ ಬೇಟಾ ಹೇ ನೀನು?
ಗಾನು, ಎನಿಮಿ ಹತ್ರನೇ ಕರ್ಕೊಂಡು ಹೋಗಾನು, ನೋಡೋಣ ಹೊಡಿತಾನ ಇಲ್ವ ಅಂತ. ಮೈ ಕಾಲ್ ಮಾಡ್ಬಿಡು ಬಯ್ಯೋ.
ಅಬೇ ಕ್ಯಾ ಹೈ ಸಾಲೆ.
ತಿರ್ಗ್ಸ ಭವಿಷ್ಯ.
ಅಯ್ಯೋ ಬಂದ್ರು, ಅಲ್ಲಿ ಕಾರಲ್ಲೇ ಬಂದ್ರು. ಅಯ್ಯೋ ಎಲ್ಲಿ ಕಾರಲ್ಲೇ ಬಂದ್ರು ಕಣೆ, ಬೇಗ ಬಾರೆ.
ತಡಿ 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 ತಡಿ, ಒಂದ್ ನಿಮಿಷ ಬರ್ಲಿ, ಹೊಡಿಯುವಂತೆ ಹೊಡಿ.
ಈ ಅಣ್ಣ ಹಿಂದೆ ಬಂದ ನೋಡಿ ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಜನ ಬಂದ್ರೆ ಬೇಗ ಬಾರೆ. ಎಲ್ಲಿದ್ದೀ ಅಂದಿದ್ಕೆ ಏನೇ ಸಿಡ್ಕೊಂಬಿಟ್ಟ, ಬಾರಿ ಬೇಗ ಸಿಡ್ಕೊಂಬಿಟ್ಟವನೆ.
ಭವಿಷ್ಯ ಐಸ್ ಕ್ರೀಮ್ ತಿನ್ನಲ್ವಂತೆ. ಯಾಕೋ ಭವಿಷ್ಯ?
ಸುಮ್ಮನೆ.
ಅದು ಚಾಕ್ಲೇಟ್ ಫ್ಲೇವರ್ ಇವನಿಗೆ ಇಷ್ಟ ಇಲ್ವಂತೆ ಅಲ್ವಾ ಭವಿಷ್?
ಕಿರುವಣ್ಣಂಗೆ ಇಷ್ಟ.
ಹೌದಾ?
ತಗೊಳ್ಳುವಂದ್ರೆ ತಗೊಳ್ಳಿ ತಗೊಳ್ಳಿ. ಚೆನ್ನಾಗಿತ್ತಪ್ಪ ಇದು ಟೇಸ್ಟ್. ಭವಿಷ್ಯ ಆಡ್ಸಿರೋದು.
ಗೈಸ್, ಇದು ನೆಕ್ಸ್ಟ್ ಡೇ. ನಿನ್ನೆ ವ್ಲಾಗು ಏನು ಎಂಡೇ ಮಾಡಲಿಲ್ಲ ಗೈಸ್. ಮತ್ತು ವ್ಲಾಗು ನಿನ್ನೆ ಎಡಿಟು ಮಾಡಲಿಲ್ಲ. ಬೆಳಗ್ಗೆ ಎದ್ದು ಎಡಿಟ್ ಮಾಡೋಣ ಅನ್ಕಂಡೆ. ಈಗ ಟೈಮ್ ನೋಡಿ, ಈಗ ಬೆಳಗಿನ ಜಾವ ಅಲ್ಲ, ಬೆಳಗಿನ ಜಾವ ಅಂತೇನು, ಬೆಳಗ್ಗೆ ಒಂದು 6:30 ಆಗೈತೆ ಗೈಸ್. ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.
Round and round we go. Didn't think you would ever believe in me. Now I see your colors, now they're in my dreams. Do I need a doctor? Do I just need sleep? 'Cause